ಜೆ ಆರ್ ಎಲ್ ಅವರ ಅತ್ಯಂತ ಪ್ರಸಿದ್ಧ ಲೇಖನದಲ್ಲಿ Dosa ವಿಜ್ಞಾನ ಕೂಡ ಒಂದು. ದೋಸೆನಲ್ಲಿ ವಿಜ್ಞಾನ ಇದೆ ಅಂತ ತುಂಬ ಚೆನ್ನಾಗಿ ಬರೆದಿದ್ದಾರೆ. ತುಂಬ ಸಂತೋಷ ಆಗ್ತಾಯಿದೆ. ಈ ಕ್ಷಣವನ್ನು ಬಹುಶಃ ಮೂರು ವರ್ಷದಿಂದ ನಿರೀಕ್ಷಣೆ ಮಾಡ್ತಾಯಿದ್ವು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜೆ ಆರ್ ಎಲ್ ಅವರ ಜನ್ಮ ಶತಾಬ್ದಿ ಆಗಬೇಕಾಗಿತ್ತು. ಅನೇಕ ಕಾರಣಗಳಿಂದ ಮಧ್ಯೆ ಕೋವಿಡು ಕೂಡ ಅಡ್ಡ ಬಂತು, ಅನೇಕ ತಾಂತ್ರಿಕ ಕಾರಣಗಳು ಕೂಡ ಅಡ್ಡ ಬಂದು, ಹೀಗಾಗಿ ಪೋಸ್ಟ್ಪೋನ್ ಆಗ್ತಾ ಆಗ್ತಾ ಕೊನೆಗೂ ಮೂರು ವರ್ಷದ ನಂತರ ಕೊನೆಗೆ ಬರ್ತಾ ಇದೆ. ಬಂತು ಅನ್ನೋದೇ ಒಂದು ಸಂತೋಷ. ಇದರ ತಯಾರಿ ಈಗಾಗಲೇ ಸ್ವಲ್ಪ ಮಟ್ಟಿಗೆ ಬೃಂದ ಅವರು ಹೇಳಿದ್ದಾರೆ. ಇದು ಒಂದು ದೀರ್ಘವಾದ ಪ್ರಯಾಣ. ಯಾಕೆಂತಂದರೆ ಜೆ ಆರ್ ಎಲ್ ಅವ್ರ ಬಗ್ಗೆ ಒಂದು ಸಂಸ್ಮರಣ ಗ್ರಂಥ ಬರುತ್ತೆ ಅಂತಂದರೆ ಅದರ ಸ್ವರೂಪ ಹೇಗಿರಬೇಕು ಅಂತ ತೀರ್ಮಾನ ಮಾಡೋದು ತುಂಬ ದೊಡ್ಡ ಸವಾಲು. ಯಾಕೆ ಅಂತಂದರೆ ಜೆ ಆರ್ ಎಲ್ ಅವರ ವ್ಯಕ್ತಿತ್ವ ಅನೇಕ ಕ್ಷೇತ್ರಗಳಲ್ಲಿ ಹಂಚೋಗಿದೆ, ಒಂದು ಕ್ಷೇತ್ರ ಅಲ್ಲ. ಮೂಲತಃ ಕೆಮಿಸ್ಟ್ರಿಯ ಅತ್ಯುನ್ನತ ಅತ್ಯಂತ ಒಳ್ಳೆಯ ಅಧ್ಯಾಪಕರು, ಸಂಘಟನೆಕಾರರು, ಒಳ್ಳೆಯ ಲೇಖಕರು, ಈಗ ಒಳ್ಳೆಯ ಅನುವಾದಕರು, ಹೀಗೆ ಅನೇಕ ಇದರಲ್ಲಿ ಅವರು ಹಂಚೋದ್ರಿಂದ ನಾನು ನನಗೆ ಸ್ವಲ್ಪ ಈಗ ಒಪ್ಕೊಂಬಿಟ್ಟೆ. ಸತೀಶ್ ಅವರು ಮತ್ತು ನಮ್ಮ ಅನಿಲ್ ಅವರು ಹೇಳಿದಾಗ ತುಂಬ ಸಂತೋಷ ಒಪ್ಕೊಂಡೆ. ಯಾಕೆಂತಂದರೆ ಜೆ ಆರ್ ಎಲ್ ಅವ್ರನ್ನ ಪರ್ಸನಲ್ಲಾಗಿ ಪರಿಚಯ ಇತ್ತು ನಮ್ಮ ತಲೆಮಾರಿಗೆ. ನನಗಿರ್ಬೋದು, ಡಾಕ್ಟರ್ ಎಚ್ ಆರ್ ಕೃಷ್ಣಮೂರ್ತಿ ಇರ್ಬೋದು, ನಾಗೇಶ್ ಹೆಗ್ಡೆ ಅವ್ರಿಗಿರ್ಬೋದು, ನಮಗೆಲ್ಲನ ಜಸ್ಟ್ ಇಮ್ಮಿಡಿಯೇಟ್ಲಿ ನೆಕ್ಸ್ಟ್ ಹಿಂದಿನ ಪೀಳಿಗೆನೇ ಜೆ ಆರ್ ಎಲ್ಲು. ಜೆ ಆರ್ ಲಕ್ಷ್ಮಣರಾಯರು, ಜಿ ಟಿ ನಾರಾಯಣರಾಯರು, ಆರ್ ಡಿ ಅಡ್ಕ ಕೃಷ್ಣ ಭಟ್ರು, ಇವರೆಲ್ಲನ ವಿಜ್ಞಾನದ ಮುಂಚೂಣಿ ವಲಯದಲ್ಲಿರೋಂಥ ತುಂಬ ದೊಡ್ಡ ಲೇಖಕರು. ಹೀಗಾಗಿ ಒಂದು ರೀತಿಯ ಸೌಭಾಗ್ಯ ನಮಗೆ ಅವರ ಒಡನಾಟ ಸಿಕ್ಕಿತ್ತು, ಶಿವರಾಮ್ ಕಾರಂತರ ಒಡನಾಟ ಸಿಕ್ಕಿತ್ತು, ಬಿ ಜಿ ಎಲ್ ಸ್ವಾಮಿಯವರ ಒಡನಾಟ ಸಿಕ್ಕಿತ್ತು, ಕೃಷ್ಣಾನಂದ ಕಾಮತ್ ಅವರ ಒಡನಾಟ ಸಿಕ್ಕಿತ್ತು, ತೇಜಸ್ವಿಯವ್ರನ್ನ ನೋಡಿದ್ವು, ಅದೇನು ಇದೆಲ್ಲ. ಹೀಗಾಗಿ ಎರಡು ಮೂರು ತಲೆಮಾರುಗಳನ್ನು ಒಟ್ಟೊಟ್ಟಿಗೆ ನೋಡೋಂಥ ಒಂದು ಅವಕಾಶ ನಮ್ಮ ತಲೆಮಾರಿಗೆ ಸಿಕ್ತು. ಹೀಗಾಗಿ ಧೈರ್ಯ ಮಾಡಿದೆ. ಧೈರ್ಯ ಮಾಡಿದೆ ಅದಕ್ಕೆ ಎರಡು ಕಾರಣ ಇದೆ. ಒಂದು, ಬಹುಶಃ ಇದು ಉತ್ಪ್ರೇಕ್ಷೆ ಆಗುತ್ತೆ ಅನ್ನೋ ಗೊತ್ತಿಲ್ಲ ಹೇಳೋದು, ನಮ್ಮ ಮನೆಯವರು ಅಂದರೆ ನನ್ನ ಪತ್ನಿ ಅನ್ನಪೂರ್ಣ ಧೈರ್ಯ ಕೊಡದಿದ್ದರೆ ನಾನು ಯಾವ ದೊಡ್ಡ ಪ್ರಾಜೆಕ್ಟು ತೊಗೊಳಕ್ಕಲ್ಲ. ಯಾಕೆಂದರೆ ಕಂಪ್ಯೂಟರ್ ನೆರವು ಸಂಪೂರ್ಣವಾಗಿ ಹಾಕಿದ್ದೇನೆ. ಹೀಗಾಗಿ ಮತ್ತು ನವಕರ್ನಾಟಕದ ನವಕರ್ನಾಟಕ ಮೊದಲಿಂದಲೂ ನಮ್ಮನ್ನು ಬೆಳೆಸಿದಂಥ ಸಂಸ್ಥೆ, ಅವರು ಆಸಕ್ತಿ ವಹಿಸಿದರು. ಮತ್ತು ಅನಿಲ್ ಕುಮಾರ್ ಅವ್ರ ಕುಟುಂಬ, ಇವರು ಸಂಪೂರ್ಣವಾಗಿ ಜೆ ಆರ್ ಎಲ್ ಕುಟುಂಬ ಅವರು ಇದರಲ್ಲಿ ತೊಡ್ಕೊಂಡಿದ್ದಾರೆ, ಸಂಪೂರ್ಣವಾಗಿ ತೊಡ್ಕೊಂಡಿದ್ದಾರೆ ಈ ಗಳಿಗೆವರೆಗೂ ತಾವು ನೋಡ್ತಾ ಇದ್ದೀರಿ. ಹೀಗಾಗಿ ಧೈರ್ಯ ಮಾಡಿ ಒಪ್ಕೊಂಡೆ. ಅಷ್ಟೊತ್ತಿಗಾಗಲೇ ಬೃಂದ ಅವರು ಮತ್ತು ಅನಿಲ್ ಅವರು ಒಂದಷ್ಟು ಜನಕ್ಕೆ ವಹಿಸ್ಬಿಟ್ಟಿದ್ರು ಕೆಲಸನ, ಬರೀ ಬರೆಯೋದಕ್ಕೆ ಇದಕ್ಕೆ ವಹಿಸಿದ್ರು. ಅದಾದಮೇಲೆ ನನ್ನ ಹತ್ರ ಬಂದಾಗ ಇದ್ರ ಸ್ವರೂಪ ಹೇಗಿರಬೇಕು ಅನ್ನೋದು ಕಷ್ಟ ಆಯಿತು ಡಿಸೈಡ್ ಮಾಡೋದು. ಒಂದು ಯೋಚನೆ ಮಾಡೋದು, ಸಂಸ್ಮರಣ ಗ್ರಂಥದಲ್ಲಿ ನಿಜವಾಗ್ಲೂ ಎಲ್ಲರೂ ಚೆನ್ನಾಗೇ ಬರೀತಾರೆ, ಎಲ್ಲರೂ ಆತ್ಮೀಯವಾಗಿ ಬರೀತಾರೆ, ಎಲ್ಲರೂ ಒಳ್ಳೆ ಮಾತೇ ಬರೀತಾರೆ, <laughs> ಯಾರು ಅವ್ರ ಬಗ್ಗೆ ಅಥವಾ ಯಾರ ಬಗ್ಗೆನೇ ಆಗಲಿ ಅಪಶಬ್ದಗಳು ಇರಲ್ಲ. ಸಾಮಾನ್ಯವಾಗಿ ಸಂಸ್ಮರಣ ಗ್ರಂಥ ಅಂದರೆ ಅವ್ರು ನೆನ್ಸ್ಕೊಳ್ಳೋದೇ ಒಂದು ಸಂತೋಷ ಅನ್ನೋ ಇದ್ರಲ್ಲಿ ಇದು ಮಾಡ್ತಾರೆ. ಅಷ್ಟಕ್ಕೆ ಆದರೆ ನಮ್ಮ ಗ್ರಂಥದ ಉದ್ದೇಶ ಈಡೇರೋದಿಲ್ಲ. ಸುಮ್ಮನೆ ಅದು ಒಂದು ಹತ್ತರಲ್ಲಿ ನೂರಲ್ಲಿ ಒಂದಾಗುತ್ತೆ ಅನ್ನೋದು ಒಂದಿತ್ತು. ಅದಕ್ಕಿಂತ ಭಿನ್ನ ಇರಬೇಕು ಅಂತ ನಮ್ಮ ಉದ್ದೇಶ ಅಲ್ಲ. ಭಿನ್ನ ಅಂದರೆ ಯಾವ ಥರ ಇರಬೇಕು ಅಂಥೇಳಿ ನಾಳೆ ಮುಂದಿನ ತಲೆಮಾರಿನವ್ರಿಗೆ, ಅಂದರೆ ಇಮ್ಮಿಡಿಯೇಟ್ಲಿ ನೆಕ್ಸ್ಟ್ ತಲೆಮಾರಿನವ್ರಿಗೆ ಜೆ ಆರ್ ಎಲ್ ಅವ್ರದ್ದು ಸ್ವಲ್ಪ ಪರಿಚಯ ಕಡಿಮೆ ಇರುತ್ತೆ, ನಮಗಿದ್ದಷ್ಟು ಇರೋದಿಲ್ಲ. ಏಕೆಂದರೆ ಅವ್ರ ನೇರವಾದ ಪ್ರಭಾವ ನಮ್ಮ ಮೇಲಾಗಿದೆ, ಅವ್ರಿಗಿರೋದಿಲ್ಲ. ಹೀಗಾಗಿ ಆಗ ಅವರು ಅನುಸರಿಸಬಹುದಾದಂಥ ಅಥವಾ ಓದಿ ಸಂತೋಷ ಪಡಬಹುದಾದಂಥ ವಿಚಾರಗಳನ್ನ ಏನಾರು ಮಾಡಿ ಜೆ ಆರ್ ಎಲ್ ಇದು ಸಂಸ್ಮರಣ ಗ್ರಂಥದಲ್ಲಿ ತರಬೇಕು ಅನ್ನೋದೊಂದು ಆಸೆ ಇತ್ತು. ಆಗ ಅಂದ್ಕೊಂಡ ತಕ್ಷಣ ಪ್ರತಿಯೊಬ್ಬರನ್ನು ಸಂಪರ್ಕ ಮಾಡಿ ಅವ್ರಿಗೆ ಬೇಕಾದಾಗೆ ಬರೆಯೋದಕ್ಕಿಂತನ ದಯಮಾಡಿ ಈ ಜೆ ಆರ್ ಎಲ್ ಅವರ ವ್ಯಕ್ತಿತ್ವವನ್ನು ಪ್ರತಿನಿಧಿಸುವಂಥ ಲೇಖನಗಳು ಕೊಡಿ, ನಾಳೆ ಬೆಳಿಗ್ಗೆ ಉಳ್ಕೋಬೇಕು ಅವು ಅಂತ ಹೇಳ್ಬಿಟ್ಟು ಎಲ್ಲ ಡಿಸ್ಕಸ್ ಮಾಡೋದಕ್ಕೆ ತುಂಬ ತುಂಬ ಒಳ್ಳೊಳ್ಳೆ ಲೇಖನಗಳು ಬರ್ಕೊಟ್ರು. ಅದು ನಮ್ಮ ಎಚ್ ಆರ್ ಕೆ ಇಲ್ಲೇ ಇದ್ದಾರೆ. ಅವ್ರು ಭಾಳ ನಿಕಟವಾಗಿ ಆಕಾಶವಾಣಿನಲ್ಲಿ ಜೆ ಆರ್ ಎಲ್ನ ಬೇಕಾದಷ್ಟು ಸತಿ ಕರೆಸಿ, ಆಮೇಲೆ ಅವ್ರ ವರ್ಕ್ಶಾಪ್ಗೂ ಹೋದವರು. ಅವರು ಅನಂತರಾಮು ನಾನು ಬೇಕಾದಷ್ಟು ಬರ್ದೀನಿ ಜೆ ಆರ್ ಎಲ್ ಬಗ್ಗೆ ಬೇರೆ ಬೇರೆ ಸಂದರ್ಭದಲ್ಲಿ. ಆದರೆ ಈ ಸಂದರ್ಭದಲ್ಲಿ ಅವರು ಪ್ರಶ್ನೋತ್ತರನ ಹೇಗೆ ನಿರ್ವಹಿಸ್ತಾ ಇದ್ದರು, ಆ ಮೂಲಕ ಹೇಗೆ ಅಧ್ಯಾಪಕರು ವಿದ್ಯಾರ್ಥಿಗಳು ಇದು ಮಾಡ್ಬೋದು ಅನ್ನೋದನ್ನ ಹೇಗೆ ತೋರಿಸ್ಕೊಟ್ರು ಅಂತ ಬರ್ಕೊಡ್ತಿದ್ರು. ನಮಗೆ ಬೇಕಾದಂಥದ್ದು ಜೆ ಆರ್ ಎಲ್ ಅವರ ವ್ಯಕ್ತಿತ್ವನ ಬೇರೆ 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 ಕೋನದಲ್ಲಿ ನೋಡೋಂಥದ್ದು. ಆಮೇಲೆ ಹಾಗೆ ಯೋಚನೆ ಮಾಡ್ಬೇಕಾದ್ರೆ ನಾಗೇಶ್ ಹೆಗ್ಡೆ, ಏ ಅನಂತರಾಮು Dosa ಬಗ್ಗೆ ಬರಿತೀನಿ ನಾನು. Dosa ಅಂತಂದರೆ ಜೆ ಆರ್ ಎಲ್ ಅವರ ಅತ್ಯಂತ ಪ್ರಸಿದ್ಧ ಲೇಖನದಲ್ಲಿ Dosa ವಿಜ್ಞಾನ ಕೂಡ ಒಂದು, ದೋಸೆನಲ್ಲಿ ವಿಜ್ಞಾನ ಇದೆ ಅಂತ ತುಂಬ ಚೆನ್ನಾಗಿ ಬರೆದಿದ್ದಾರೆ. ನಾನು ಹೇಳಿದೆ, ಇಲ್ಲ ಇಲ್ಲ ಅದು ಹಿಂದೆ ನೀವೇ ಬರೆದಿರಿ, ದಯವಿಟ್ಟು Dosa ಬೇಡ, ಅದ್ರ ಬದಲು ಜೆ ಆರ್ ಎಲ್ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಒಂದು ಪರಮಾಣು ಚರಿತ್ರೆ ಅಂತ ಹೇಳ್ಬಿಟ್ಟು ಒಂದು ಇದು ಬರೆದಿದ್ರು. ಅದು ಆದಮೇಲೆ ಅವ್ರಿಗೆ ಯಾಕೋ ಇತ್ತೀಚೆಗೆ ನೋಡಿದಾಗ ಪರಮಾಣು ಮಾಡ್ತಿರೋಂಥ ಒಂದು ಅನಾಹುತಗಳು, ಪರಮಾಣು ಸ್ಥಾವರಗಳಿಂದ ಆಗ್ತಿರೋ ಅವಘಡಗಳು ಇವೆಲ್ಲ ನೋಡಿದ್ದಾದ್ಮೇಲೆ ಪಶ್ಚಾತ್ತಾಪ ಆಗ್ಬಿಟ್ಟು ಬೈಜಿಕ ವಿದ್ಯುತ್ ಅಂತ ಹೇಳ್ಬಿಟ್ಟು ಇನ್ನೊಂದು ಬುಕ್ ಬರೆದ್ರು, ಪಶ್ಚಾತ್ತಾಪಕ್ಕೆ ಬರಿತೀನಿ ಅಂತ. ಅದನ್ನೇ ಇಟ್ಕೊಂಡು ನಾಗೇಶ್ ಹೆಗ್ಡೆ ಇದು ಮಾಡಿದ್ರು. ಆಮೇಲೆ ನಮ್ಮ ಕಾಲ್ಗುಂಡಿ ನವೀನ್ ಬಂದ್ಯಾರೆ, ಎಷ್ಟು ಶ್ರಮ ವಹಿಸಿದ್ರು ಅಂತಂದರೆ ಒಂದು ಸಂಶೋಧನೆ ಮಾಡಿಬಿಟ್ಟು ಜೆ ಆರ್ ಎಲ್ ಅವರು ಇಡೀ ಸಂಪಾದನೆ ಹೇಗೆ ಮಾಡಿದ್ದಾರೆ, ಬೇರೆ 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 ಆ ಎರಡು ಒಂದು ಒಳ್ಳೆ ವಾಲ್ಯೂಮ್ ಇದೆ. ಇದು ಬಹುಶಃ ನೂರು ವರ್ಷ ಆದರೂ ಉಳಿಯುತ್ತವೆ. ಪ್ರಬುದ್ಧ ಕರ್ನಾಟಕದ ಚಿನ್ನದ ಸಂಚಿಕೆಗಳು.
ಆರ್ ಎಲ್ ನರಸಿಂಹಯ್ಯವರು ಹೆಚ್ಚು ಕಡಿಮೆ ಅವ್ರಿಗೆ ಗುರುಗಳನ್ನೋ ಥರ ಇದ್ದರು. ಇವತ್ತಿಗೂ ಕೂಡ ಅದು ಅತ್ಯಂತ ಪ್ರಸಿದ್ಧವಾದದ್ದು. ಅದನ್ನು ಅದರ ಪ್ರೇರಣೆ ಪಡೆದು ನಾನು ವಿಜ್ಞಾನದ ಹೆದ್ದಾರಿಯಲ್ಲಿ ಮಹಾತಿರುವನ್ನ ಒಂದು ನವಕರ್ನಾಟಕಕ್ಕೆ ಮಾಡಿದೆ. ನಾಲ್ಕು ಎಡಿಷನ್ಸ್ ಬಂತದ್ದು. ಹೀಗೆ ಜೆ ಆರ್ ಎಲ್ ಅವರ ಬೇರೆ ಬೇರೆ ವ್ಯಕ್ತಿತ್ವ. ಡೋಂಗ್ರೆ ಬಂದಿದ್ದಾರೆ, ಬಹುಶಃ ಶಶಿಧರ್ ಡೋಂಗ್ರೆ ಬಂದಿರಬೇಕು, ನಾನು ಪರಿಚಯ ಇಲ್ಲ ಅವರು. ಈ ಅವ್ರ ಕೈಲಿ ಇವರೇ ಬರೆಸಿದ್ರು ಅನಿಲ್ ಅವರು. ಆ ಡೋಂಗ್ರೆ ಅವ್ರು ಏನು ಬರೆದೆ ಅಂತಂದರೆ, ನಮ್ಮ ಜೆ ಆರ್ ಎಲ್ ಅವರು ಮತ್ತು ಸಂಗೀತಕ್ಕಿದ್ದಂಥ ಸಂಬಂಧ, ಕರ್ನಾಟಕ ಸಂಗೀತದ ಬಗ್ಗೆ ಎಲ್ಲ ರಾಗಗಳ ಬಗ್ಗೆ ಜೆ ಆರ್ ಎಲ್ ಹೇಳೋರು, ನನಗೂ ಗೊತ್ತಿದ್ದು ಎಲ್ಲ ರಾಗಗಳನ್ನೂ ಐಡೆಂಟಿಫೈ ಮಾಡೋರು. ಮತ್ತು ಪಾಶ್ಚಿಮಾತ್ಯ ಇದ್ರ ಬಗ್ಗೆನೂ ಇತ್ತು, ಹಿಂದೂಸ್ತಾನಿ ಇದ್ರ ಬಗ್ಗೆನೂ ಚೆನ್ನಾಗೇ ಇತ್ತು ಅದು. ಹೀಗಾಗಿ ಆಗ ಆ ಇದನ್ನು ತೋರಿಸಿ ಅನ್ನೋ ಥರ ಆ ಲೇಖನದಲ್ಲಿ ಇಡೀ ಅದನ್ನು ಕಟ್ಕೊಟ್ಟಿದ್ದಾರೆ. ಹೀಗಾಗಿ ಒಂದೊಂದು ಲೇಖನಗಳು ನಾನು ಸುಮ್ಮನೆ ಇದು ಪ್ರಾಸಂಗಿಕವಾಗಿ ಹೇಳ್ತಾ ಇದ್ದೀನಿ ಅಷ್ಟೇ ಹೊರತುನ ಈ ಥರದ್ದು ಲೇಖನ ಶ್ರೇಣಿನೇ ಒಂಥರ ಇದೆ. ಇಡೀ ಜೆ ಆರ್ ಎಲ್ ಅವರ ವ್ಯಕ್ತಿತ್ವನ ಇದು ಮಾಡೋದು ನನಗೆ ಅತ್ಯಂತ ಸಂತೋಷ ಕೊಟ್ಟಿದ್ದು. ಇದೆಲ್ಲ ಒಂದು ಇದು ಅವರ ಕುಟುಂಬದವ್ರು ಮಾಡಿದಾರಲ್ಲ, ಕೊಟ್ಟಿರಲ್ಲ ಕಾಣಿಕೆ, ಅದು ಎಷ್ಟು ಚೆನ್ನಾಗಿದೆ. ನಮಗೆ ಜೆ ಆರ್ ಎಲ್ ಅವರ ನಿಜವಾದ ವ್ಯಕ್ತಿತ್ವ ಅವ್ರ ಮನೆಯಿಂದ ಬರಬೇಕು. ಹೊರಗಡೆ ನಮಗೆಲ್ಲ ಗೊತ್ತೇ, ಕೆ ಆರ್ ವಿ ಪಿ ಅವ್ರು ಕಟ್ಟಿದ್ದು, ಬೆಳೆಸಿದ್ದು, ಬಾಲ್ ವಿಜ್ಞಾನ ಇದು ಮಾಡಿದ್ದು, ಮುಂದೆ ವರ್ಕ್ಶಾಪ್ಸ್ ಎಲ್ಲ ಮಾಡಿದ್ದು ಎಲ್ಲ ಇದೆ ನಿಜ. ಆದರೆ ಜೆ ಆರ್ ಎಲ್ ಅವರ ಕುಟುಂಬದವರು ಅಂದರೆ ಅವರ ಸಿಸ್ಟರ್ಸು, ಅವ್ರ ಮಕ್ಕಳು, ಅವ್ರ ಮಕ್ಕಳಿಗೆಲ್ಲ ಮಾಡಿ ಅಚ್ಚು ಮಾಮ ಅಂತ ಒಂದು ಮೂರ್ನಾಲ್ಕು ಆರ್ಟಿಕಲ್ ಬರೀ ಅಚ್ಚು ಮಾಮನ ಬಗ್ಗೆನೇ ಇದೆ. ಎಷ್ಟು ಚೆನ್ನಾಗಿತ್ತಂದರೆ ಗೊತ್ತಿರಲಿಲ್ಲ ಜೆ ಆರ್ ಎಲ್ ಬೆಳಗ್ಗೆ ಎದ್ದು ಫಸ್ಟ್ ಕ್ಲಾಸು ಕಾಫಿ ಮಾಡ್ತಾಯಿದ್ರು ಅಂತ ಗೊ ನಮಗೆ ಗೊತ್ತಾಗಿಲ್ಲ. ಇಂಥವೆಲ್ಲ ತಿಳ್ಕೊಬೇಕಾದ್ರೆ ಮನೆಯವ್ರಿಗೆ ಮಾತ್ರ ಸಾಧ್ಯ. ಹೇಗೆ ಮನೆಯ ಕುಟುಂಬದ ಅಂದರೆ ಒಡತೆಗೆ ಗಂಡಂದು ಬಂಡವಾಳ ಪೂರ್ತಿ ಗೊತ್ತಿರುತ್ತೋ ಹಾಗೆ ಆ ಕುಟುಂಬದ ಇವ್ರ ಬಗ್ಗೆ ಬರೆದಾಗ ನಮಗೆ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಹಿತಿ ಗೊತ್ತಾಗ್ತದೆ. ಉಳಿದಂತೆ ನಮಗೆಲ್ಲ ಹೆಚ್ಚು ಕಡಿಮೆ ಎಲ್ಲ ಗೊತ್ತೇ ಇದೆ. ಹೀಗಾಗಿ ಅದನ್ನು ಒಂದು ಕ್ಯಾಟಗರಿ ಮಾಡಿದ್ವು. ಜೆ ಆರ್ ಎಲ್ ಬರೆದಿದ್ದ ಲೇಖನಗಳನ್ನ ಪ್ರಾತಿನಿಧಿಕ ಲೇಖನಗಳನ್ನೇ ಒಂದು ಕ್ಯಾಟಗರಿ ಮಾಡಿದ್ವು. ಅವರ ಒಂದು ನೆನಪಿನ ಅಲೆಗಳು ಅಂತ ಅತ್ಯಂತ ಒಳ್ಳೆಯ ಇದಿದೆ ಬಯೋಗ್ರಫಿ, ಆಟೋಬಯೋಗ್ರಫಿ ಅದು. ಆಗ ಅದರಿಂದ ಕೆಲವು ವ್ಯಕ್ತಿ ಚಿತ್ರಗಳು ತಗೊಂಡು ಅಲ್ಲಿದ್ದು ಮಾಡಿದ್ವು. ಹೀಗೆ ಮಾಡಿ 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 ಆಮೇಲೆ ಅವ್ರಿಗೆ ಅತ್ಯಂತ ಪ್ರಸಿದ್ಧರು ಬರೆದಿರೋ ಪತ್ರಗಳಿಗೆ, ಪ್ರಸಿದ್ಧರು ಅಂದರೆ ಬರೀ ಕರ್ನಾಟಕದಲ್ಲಿ ಅಂತಲ್ಲ, ಜಾರ್ಜ್ ಗ್ಯಾಮೋವ್, ಜಾರ್ಜ್ ಗ್ಯಾಮೋವ್, ಇಸಾಕ್ ಅಸಿಮೋವ್ ಅವರೆಲ್ಲ ಮಹಾ ಪ್ರಚಂಡರು, ಒನ್ ಟೂ ತ್ರೀ ಇನ್ಫಿನಿಟಿ ನಿಮಗೆಲ್ಲ ಗೊತ್ತಿರುತ್ತೆ. ಅವರು ಜೆ ಆರ್ ಎಲ್ ಪತ್ರ ಬರೆದಿದ್ದಾರೆ. ಆ ಪತ್ರ ಕೂಡ ರಿಪ್ರೊಡ್ಯೂಸ್ ಮಾಡಿದ್ದೀವಿ ಇಲ್ಲಿ. ಅನೇಕ ಒಳ್ಳೊಳ್ಳೆ ಪತ್ರಗಳು ಕೂಡ ಇದರಲ್ಲಿವೆ. ಮತ್ತು ಅವ್ರ ಕುಟುಂಬದವ್ರು ಇನ್ನೊಂದು ಒಳ್ಳೆ ಕೆಲಸ ಮಾಡಿದ್ರು. ಈ ಜೆ ಆರ್ ಎಲ್ದವ್ರದ್ದು ಮೂವತ್ತೆಂಟು ಪುಸ್ತಕಗಳಿವೆ ಕನ್ನಡದಲ್ಲಿ ಇದುವರೆಗೂ ಬಂದಿರೋಂಥದ್ದು. ಅಷ್ಟು ಪುಸ್ತಕಗಳದ್ದು ಚಿಕ್ಕ ಚಿಕ್ಕದು ಫೋಟೋಗ್ರಾಫ್ ಹಾಕ್ಬಿಟ್ಟು ಆ ಪುಸ್ತಕದ ಒಂದು ಸಂಕ್ಷಿಪ್ತ ಪರಿಚಯ ಕೊಟ್ಟಿದ್ದಾರೆ. ಈಗ ಇದು ಈ ವೈವಿಧ್ಯ ಅನ್ನೋದಕ್ಕಿಂತ ನಾವು ಉಪಯುಕ್ತ ಅಂತ ನಾನು ಭಾವಿಸ್ತೀನಿ. ಈಗ ಹೀಗೆ ಒಂದು ಎಂಟು ಹತ್ತು ಎಲ್ಲ ಇದು ಮಾಡ್ಕೊಂಡು ಹೋಗಿದ್ವಿ. ಮತ್ತು ಅವರ ಪೂರ್ವಿ ಅಂತ ಅವರ ಮೊಮ್ಮಗಳು, ಅವಳನ್ನ ಸಮಾಧಾನ ಮಾಡೋಕ್ಕೆ ಜೆ ಆರ್ ಎಲ್ ಬರೆದಿದ್ದ ಲೆಟ್ರ್ಗಳು ಪೂರ್ತಿ ಅದರಲ್ಲಿ ಇರೋದು. ಇವೆಲ್ಲ ಅತ್ಯಂತ ಆತ್ಮೀಯ, ಮತ್ತೆ ಮತ್ತೆ ಜ್ಞಾಪಿಸ್ಕೋಬೇಕಾದಂಥ ಪ್ರಸಂಗಗಳು. ಕೊನೆಯಲ್ಲಿ ಏನು ಮಾಡಿದ್ವಿ ಅಂತಂದರೆ, ಜೆ ಆರ್ ಎಲ್ ಸೆಂಟಿನರಿ ಟೈಮ್ನಲ್ಲಿ ಮೈಸೂರಿನಲ್ಲಿ ಬ್ರೇಕ್ ಥ್ರೂ ಸೊಸೈಟಿ ಅಂತ ಇದೆ. ಆಗ ಅವರು ಒಂದಷ್ಟು ಸೀರೀಸ್ ಆಫ್ ಲೆಕ್ಚರ್ಸ್ ಎಲ್ಲ ಇದು ಮಾಡಿದ್ರು. ಅದನ್ನೆಲ್ಲ ಸೇರಿಸ್ಬಿಟ್ಟು ಕ್ಯೂ ಆರ್ ಕೋಡ್ ಮಾಡಿ ಇದರಲ್ಲಿ ಕೊನೆ ಕೊಟ್ಟಿವೆ. ಸ್ಕ್ಯಾನ್ ಮಾಡಿಬಿಟ್ರೆ ಎಂಟೈರ್ ಲೇಖನಗಳು ಆ ಸೀರೀಸ್ ಏನು ಬಂತಿದೆ ಅಂದರೆ, ಈ ಒಂದು ನವೀನ ತಂತ್ರಜ್ಞಾನನ ಬಳಸ್ಕೊಂಡು ಹೇಗೆ ಜೆ ಆರ್ ಎಲ್ ಅವ್ರನ್ನ ಜನಕ್ಕೆ ತಲುಪಿಸ್ಬೋದು ಅನ್ನೋ ಒಂದು ಪ್ರಯತ್ನ. ಅನೇಕ ಹಿರಿಯರಿಲ್ಲ, ಈಗಾಗಲೇ ಮೇಡಮ್ ಹೇಳಿದ್ರು ಹಾಮನಾಯಕರಿಲ್ಲ, ಭಾಳ ಜನ ಇಲ್ಲ ಜೆ ಆರ್ ಎಲ್ ಬಗ್ಗೆ ಬರೆದಂಥವ್ರು. ಕೆಲವನ್ನ ಬಳಸ್ಕೊಂಡಿದ್ದೀವಿ ನಾವು ಅವ್ರು ಇಲ್ದಿದ್ರನ್ನ, ಕೆಲವನ್ನ ಹೊಸದಾಗಿ ಬರ್ಸಿದ್ದಾಯಿತು. ಇನ್ಫ್ಯಾಕ್ಟು ಜ ನಮ್ಮ ಜಿ ಆರ್ ಅವ್ರದ್ದು ಫಸ್ಟ್ ಕ್ಲಾಸ್ ಒಂದು ಲೇಖನ ಇದೆ, ಚಿಕ್ಕದಾದ್ರೂ ಕೂಡ ಆ ಕಮಿಟ್ಮೆಂಟ್ ಹೇಗಿತ್ತು ನಮ್ಮ ಜೆ ಆರ್ ಎಲ್. ಅವರು ಮಾರ್ಕ್ಸ್ವಾದಿ, ಅದರಲ್ಲಿ ಅನುಮಾನ ಇಲ್ಲ, ಅದರ ಪ್ರಕಾರ ನಡೆದವರು ಕೂಡ. ಸುಮ್ಮನೆ ಕೆಲವರು ಮಾತಾಡೋದು ಬೇರೆ, ಮತ್ತು ಆಚರಣೆ ಬಂದಾಗ ಅದು ಬೇರೆ ಇರುತ್ತೆ. ಬಟ್ ಜೆ ಆರ್ ಎಲ್ ಆ ಥರ ಅಲ್ಲ, ಅದು ನೇರ ಪ್ರಾಮಾಣಿಕವಾಗಿ ಅವ್ರಿಗೆ ಏನಿಸ್ತೋ ಅದನ್ನೇ ಮಾಡೋಂಥವ್ರು. ಮತ್ತು ಜೀವಬಾಯಿ ಬಗ್ಗೆ ಒಂದು ಮಾತು ಹೇಳಬೇಕು. ನಂಗೆ ಜೀವಬಾಯಿ ಅವ್ರ ಪರಿಚಯ ಆಗಿದ್ದು ನಿಜವಾಗ್ಲೂ ಜೆ ಆರ್ ಎಲ್ ಮೂಲಕ ಅಲ್ಲ, ಫ್ರ್ಯಾಂಕಾಗಿ ಹೇಳ್ತೀನಿ, ಅವ್ರ ಮೂಲಕ ಅಲ್ಲ. ನಾನು ಡಾರ್ವಿನ್ ಬುಕ್ ಬಗ್ಗೆನೇ ತುಂಬ ಕಲೆಕ್ಟ್ ಮಾಡ್ತಾ ಇದ್ದೆ. ಡಾರ್ವಿನ್ ಬಗ್ಗೆ ನನಗೆ ಆಸಕ್ತಿ ಇತ್ತು. ಒಬ್ಬ ಭೂವಿಜ್ಞಾನಿಯಾಗಿ ಒಬ್ಬ ವಿಕಾಸವಾದವನ್ನು ಅರ್ಥ ಮಾಡ್ಕೋಬೇಕು ಅನ್ನೋ ಪ್ರಾಮಾಣಿಕ ಪ್ರಯತ್ನ ಇರೋ ಮನುಷ್ಯನಾಗಿ ನನಗೆ ಅದು ಬೇಕಾಗಿತ್ತು. ನೋಡಿದ್ರೆ ಜೀವಬಾಯಿ ಅವರು ಸೆವೆಂಟೀಸ್ನಲ್ಲೋ ಸಿಕ್ಸ್ಟೀಸ್ನಲ್ಲೋ ಡಾರ್ವಿನ್ ಆತ್ಮಕಥೆನ ಅನುವಾದ ಮಾಡಿದ್ದಾರೆ, ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಆ್ಯಂಡ್ ಅದಾದಮೇಲೆ ಯಾರೂ ಕೂಡ ಅನುವಾದ ಮಾಡೋಕ್ಕೆ ಹೋಗಿಲ್ಲ, ಯಾಕೆಂದರೆ ಅನುವಾದ ಬೇಕಾಗಲಿಲ್ಲ, ಅಷ್ಟು ಚೆನ್ನಾಗಿ ಅನುವಾದ ಮಾಡಿದ್ದಾರೆ. ಇವತ್ತಿಗೂ ಕೂಡ ಅದೊಂದೇ ಸ್ಟ್ಯಾಂಡರ್ಡ್ ಆಗಿ ನಮಗೆ ಜೀವಬಾಯಿ ಅವ್ರ ಬಗ್ಗೆ ಸಿಕ್ಕೋದು. ಆಮೇಲೆ ಜೆ ಆರ್ ಎಲ್ ಬಗ್ಗೆ ಸೇರಿಸ್ಕೊಂಡು ಒಟ್ಟಿಗೆ ಮಾರ್ಕ್ಸಿಸಮ್ ಬಗ್ಗೆ ಒಂದು ಆರ್ನಾಲ್ಡ್ ಕೆಟಲ್ ಸರ್, ಹಾಂ, ಅದನ್ನು ಅನುವಾದ ಮಾಡಿದ್ರು ಜೀವಬಾಯಿ ಅವರು. ಆಮೇಲೆ ನಾನು ಹೇಳಿದೆ ಬೃಂದ ಅವ್ರಿಗೆ, ನೋಡಿ ಇಷ್ಟೊಂದೆಲ್ಲ ಅವರು ಸಾಥ್ ಕೊಟ್ಟಿದ್ದಾರೆ, ಅವ್ರ ಬಗ್ಗೆ ನೀವು ಮಕ್ಕಳು ಒಂದು ಲೇಖನ ಬರೆದ್ರೆ ಅದು ನಿಜವಾಗ್ಲೂ ಅದು ಒಳ್ಳೆಯದು ಈ ಸಂದರ್ಭದಲ್ಲಿ ಅಂತ. ತುಂಬ ಚೆನ್ನಾಗಿ ಬರೆದ್ರು ಇಡೀ ಕುಟುಂಬದವರು, ನಾಲ್ಕು ಜನ ಸೇರಿಸ್ಬಿಟ್ಟು ಒಂದು ಲೇಖನ ಬರೀ ಅದನ್ನು ಕೂಡ ಸೇರಿಸ್ತೀವಿ. ಇನ್ನು ಒಳಗಡೆ ಹೆಚ್ಚಿಗೆ ಇದು ನಾನು ಹೇಳೋಕ್ಕೋಲ್ಲ, ಯಾಕೆಂದರೆ ಗುರುಪ್ರಸಾದ್ ಮಾತಾಡೋದು ತುಂಬ ಇಟ್ಕೊಂಡಿದ್ದಾರೆ ಸರ್ಕು. ನಾನು ಒಬ್ಬ ಸಂಪಾದಕನಾಗಿ ಹೇಗೆ ಈಗ ಇಂಥ ಸಮಸ್ಯೆಗಳನ್ನ ಈಗ ಈ ಥರದ ಪ್ಯಾರಾಮೀಟರ್ಸ್ ತಗೊಂಡ್ಬಿಟ್ಟು ಪರಿಹರಿಸ್ಬೋದು ಅಂತ ಬಿಟ್ಟು ಒಂದು ರೀತಿ ಸಮಾಧಾನ ಇದೆ. Vijnana Rasayatri ಅಂತ ನಾನು ತುಂಬ ಯೋಚನೆ ಮಾಡಿದೆ, ಲಕ್ಷ್ಮಣ ರೇಖೆ ಅಂತ ಕೊಡೋಣ ಅಂತ ಬಿಟ್ಟು ಏನಾರು ಇವ್ರು ಎದ್ದು ಬಂದ್ಬಿಡ್ತಾರೆ ಜೆ ಆರ್ ಎಲ್, ಯಾಕೆಂದ್ರೆ ಅವ್ರು ಲಕ್ಷ್ಮಣ ರೇಖೆ, ರಾಮರೇ ರಾಮಬಾಣ ಇವೆಲ್ಲ ಅವ್ರ ಹತ್ರನೂ ಅದಕ್ಕೆ ಒಲವಿದ್ದಂಥವ್ರಲ್ಲ.
ಹೀಗಾಗಿ ಕೊನೆಗೆ ಯೋಚನೆ ಮಾಡಿ Vijnana Rasayatri ಅಂತ ಮಾಡಿ, ವಿಜ್ಞಾನ ಅವರ ಮೂಲತಃ ಕಮ್ಯುನಿಕೇಷನ್ ಇರೋದು, ರಸಯಾತ್ರೆ ಅದು ರಸ ಅನ್ನೋದು ರಸಾಯನ ವಿಜ್ಞಾನ ಆಗ್ಬೋದು, ಅಥವಾ ರಸ ಅಂದರೆ ಅತ್ಯಂತ ರಸಭರಿತವಾದ ಪ್ರಯಾಣ ಕೂಡ ಆಗ್ಬೋದು. ರಸಯಾತ್ರೆಗೆ ಬಹುಶಃ ಅದೇ ಸೂಕ್ತ ಅನ್ನಿಸ್ತು. ಅವ್ರ ಮನೆಯವ್ರು ಕೂಡ ಅದೇ ಸೂಕ್ತ ಅಂತ ಅಂದ್ಕೊಂಡ್ರು. ಅಲ್ಟಿಮೇಟ್ಲಿ ನಮ್ಮ ನವಕರ್ನಾಟಕ ಅವ್ರು ಏನು ಕೈ ಇಟ್ಟರು ಕೂಡ ಅದಕ್ಕೊಂದು ಘನತೆ ಇರುತ್ತೆ. ಒಳ್ಳೆ ಬುಕ್ ತಂದು ಮಾಡಿಕೊಟ್ರು. ಪ್ರಿಂಟಿಂಗು ಒಳ್ಳೆ ಕಡೆ ಮಾಡಿಸಿದ್ರು, ತುಂಬ ಚೆನ್ನಾಗಿ ಬಂದಿದೆ. ಪ್ರೊಡಕ್ಷನು ಇವತ್ತು ಕಣ್ಗೆ ಒತ್ಕೋಬೇಕು. ಹಾಮನಾಯಕರು ಹೇಳೋರು, ಯಾವ್ದಾದ್ರು ಒಂದು ಬುಕ್ಕು ಬೇಕು ಅಂತಂದರೆ ಫಸ್ಟು ಕಣ್ಗೆ ಒತ್ಕೋಬೇಕು ಅನ್ನೋ ಥರ ಇರಬೇಕು ಅಂತ. ಆಗ ಹಾಗೆ ನನಗೆ ಗೊತ್ತಿರೋ ಹಾಗೆ ಒಂದು ಸ್ಪಷ್ಟವಾದ ಅದಕ್ಕೆ ಒಂದು ಸೌಂದರ್ಯ ಲಭಿಸಿದೆ. ಒಳಗಡೆ ಇರೋ ಲೇಖನಗಳು ಕೂಡ ತಾಕತ್ತಾಗಿವೆ. ಹೊರಗಡೆ ಕೂಡ ಒಳ್ಳೊಳ್ಳೆ ಫೋಟೋಸು, ಅವರ ಇದು ರೆಮಿನಿಸೆನ್ಸು ಎಲ್ಲ ಹಾಕಿದ್ವಿ. ಬಹುಶಃ ಮುಂದಿನ ಜನಾಂಗಕ್ಕೆ ಇಂಥ ಒಂದು ಸಂಚಿಕೆ ಅಥವಾ ಸಂಪುಟ ಸಹಾಯ ಆಗ್ಬೋದು ಅಂತ ಹೇಳ್ಬಿಟ್ಟು ಭಾವಿಸೀನಿ. ಅವರ ಕುಟುಂಬಕ್ಕೆ ನಾನು ಕೃತಜ್ಞನಾಗಿದ್ದೀನಿ. ಯಾಕೆಂತಂದರೆ ಜೆ ಆರ್ ಎಲ್ ಬಗ್ಗೆ ಯಾರು ಬೇಕಾದ್ರೂ ಮಾಡ್ಬೋದಾಯಿತು. ಸತೀಶು ಮತ್ತು ಇವರೆಲ್ಲ ಸೇರಿ ನನಗೇನೆ ಜವಾಬ್ದಾರಿ ಕೊಟ್ಟಾಗ ಇದೊಂದು ಅತ್ಯಂತ ಮಾಡಲೇಬೇಕಾದಂಥ ಕರ್ತವ್ಯ ಅಂತ ತಿಳ್ಕೊಂಡು ನಾವು ಮಾಡೋದು. ಯಾಕೆಂದರೆ ಜೆ ಆರ್ ಎಲ್ ನಮ್ಮನ್ನೆಲ್ಲ ಕೈ ಹಿಡಿದು ನಡೆಸಿದವರು. ಹೀಗಾಗಿ ಎಲ್ಲೋ ಒಂದು ಕಡೆ ಸಂತೋಷ ಇದೆ, ಜೆ ಆರ್ ಎಲ್ ಅವರ ಒಂದು ಸಂಪುಟನ ಈ ಮಟ್ಟಕ್ಕೆ ತರಕ್ಕೆ ಸಾಧ್ಯ ಆಯ್ತಲ್ಲ ಅಂಥೇಳಿ. ನಮಸ್ಕಾರ.